ಶ್ರೀ ಗುರುಭ್ಯೋ ನಮಃ. AnuBodhe YouTube ಚಾನಲ್ನ ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋನು ಸಹ ಒಂದು ಕಥೆಯ ಮೂಲಕ ಪ್ರಾರಂಭಿಸೋಣ. ಒಂದು ಹಳ್ಳಿ, ಹಳ್ಳಿಯಲ್ಲೊಬ್ಬ ವೈದ್ಯ. ಆ ವೈದ್ಯನ ಮಗ ಸಿಟಿಗೆ ಹೋಗ್ಬಿಟ್ಟು ವೈದ್ಯಕೀಯ ಶಾಸ್ತ್ರದಲ್ಲಿ ದೊಡ್ಡ ಓದನ್ನು ಓದಿ ಮನೆಗೆ ಬಂದಿರ್ತಾನೆ. ತಂದೆ, ನನ್ನ ಜೊತೆಯಲ್ಲಿ ಒಂದಿಷ್ಟು ದಿನ ಕೆಲಸ ಮಾಡು, ಆಗ ನಿನಗೆ ಅನುಭವ ಆಗುತ್ತೆ, ಅನಂತರ ಸ್ವತಂತ್ರವಾಗಿ ನೀನು ನಿನ್ನ ಒಂದು ವೈದ್ಯಾಲಯವನ್ನು ತೆರಿಬೋದು ಅಂತ ಹೇಳಿರ್ತಾರೆ. ಒಂದ್ಸಾರಿ ತಂದೆಯ ಜೊತೆಯಲ್ಲಿ ಮಗ ಹೋಗಿರ್ತಾನೆ. ಒಂದು ಮನೆಯಲ್ಲಿ ಆ ಮನೆಯ ಮಗನಿಗೆ ಜ್ವರ. ವೈದ್ಯರು ಹೋಗಿ ನೋಡಿದ ತಕ್ಷಣನೇ ತಂದೆ ಕೇಳ್ತಾರೆ, ಏ ಹುಡುಗನಿಗೆ ಜ್ವರ ಇದೆ, ಬಾಳೆಹಣ್ಣು ಕೊಡಬೇಡ ಅಂತ ಹೇಳಿದ್ದೆ, ಆದ್ರೂ ಕೊಟ್ಟಿದೀಯಲ್ವಾ, ಬುದ್ಧಿ ಇಲ್ವಾ ನಿನಗೆ ಅಂತ ಬೈತಾರೆ. ಅವಾಗ ರೈತನಿಗೆ ಆಶ್ಚರ್ಯ ಆಗುತ್ತೆ, ಹುಡುಗ ಬಾಳೆಹಣ್ಣನ್ನ ಕೇಳಿದ್ದ, ಏನೋ ಕೊಟ್ಟು ಬಿಟ್ಟೆ, ಆದ್ರೆ ಇವ್ರಿಗೆ ಹೇಗೆ ಗೊತ್ತಾಯ್ತು ಅಂತ ಹೇಳಿ. ತಪ್ಪಾಯ್ತು ಬುದ್ಧಿ, ಇನ್ನೊಂದ್ ಸರಿ ಕೊಡಲ್ಲ ಅಂತ ಹೇಳ್ತಾರೆ. ವೈದ್ಯರು ಔಷಧಿಯನ್ನು ಕೊಟ್ಟು ಮನೆಗೆ ಮರಳಿ ಬರ್ತಾರೆ. ಮಗನಿಗೆ ಆಶ್ಚರ್ಯ, ರೈತನಿಗೆ ರೈತ ಬಾಳೆಹಣ್ಣನ್ನ ಕೊಟ್ಟಿದ್ದು ಈ ವೈದ್ಯನಿಗೆ ಹೆಂಗ್ ಗೊತ್ತಾಯ್ತು ಅಂತ ಕೇಳ್ತಾನೆ ಅಪ್ಪನ. ಅಪ್ಪ, ಅವ್ರು ಬಾಳೆಹಣ್ಣು ಕೊಟ್ಟಿದ್ರು ಅಂತ ಹೆಂಗ್ ಹೇಳಿದ್ರಿ ಅಂತ. ಆಗ ತಂದೆ ಹೇಳ್ತಾರೆ, ಬರೀ ಪುಸ್ತಕದಲ್ಲಿ ಓದಿದ್ರೆ ಸಾಲದು, ವಾಸ್ತವ ಪ್ರಜ್ಞೆನೂ ಇರಬೇಕು. ಅವ್ರ ಮನೇಲಿ ಹೋದ ತಕ್ಷಣನೇ ಹುಡುಗ ಮಲಗಿದ್ದ ಮಂಚದ ಕೆಳಗಡೆ ಬಾಳೆಹಣ್ಣಿನ ಸಿಪ್ಪೆ ಬಿದ್ದಿತ್ತು, ನೋಡ್ಲಿಲ್ವಾ ನೀನು ಅಂತ ಹೇಳ್ತಾರೆ. ಮಗ ಇದನ್ನ ನೋಡಿರ್ತಾನೆ. ಇನ್ನೊಂದು ಸಾರಿ ಹೀಗೆ ಇನ್ನೊಂದು ಕೇಸ್ ಬರುತ್ತೆ. ಆಗ ತಂದೆ ಮಗನನ್ನ ಕಳಿಸ್ತಾನೆ, ಹೋಗಿ ನೋಡ್ಕೊಂಬ ಏನಾಗಿದೆ ಅಂತ ಹೇಳ್ಬಿಟ್ಟು ಹೋಗ್ತಾನೆ. ಹೋಗ್ಬಿಟ್ಟು ಹಿಂದಿನ ಸಾರಿ ತಂದೆ ಮಾಡಿದ್ದನ್ನ ನೆನ್ಪು ಮಾಡ್ಕೊಳ್ತಾನೆ. ಹೋಗಿ ಆ ರೋಗಿಯನ್ನ ನೋಡಿದ ತಕ್ಷಣನೇ, ಏ ಏನಯ್ಯ ಮಾಂಸಾಹಾರವನ್ನ ಕೊಡಬಾರ್ದು ಅಂತ ಹೇಳಿದ್ವಿ, ಚರ್ಮ ತಿನ್ನ ಕೊಟ್ಟಿದೆಯಲ್ಲ, ಬುದ್ಧಿ ಇಲ್ವಾ ಅಂತ ಬೈತಾನೆ. ಆ ರೋಗಿಯ ಪೋಷಕರು ಗಾಬರಿಗೊಳ್ತಾರೆ, ಅಯ್ಯೋ ಇದೇನಪ್ಪ ವೈದ್ಯರು ಹಿಂಗೆ ಹೇಳ್ತಾರೆ, ಇಲ್ಲ ನಾನು ಈ ತರ ಕೊಟ್ಟಿಲ್ಲ ಮಾಂಸನ, ಸುಳ್ಳು ಹೇಳ್ಬೇಡ, ನನಗೆ ಗೊತ್ತಿದೆ ನೀನ್ ಕೊಟ್ಟಿದೀಯಾ ಅಂತ ಹೇಳಿ ಮಗ ಹೇಳ್ತಾನೆ. ಆಗ ಇವ್ರಿಗೆ ಆಶ್ಚರ್ಯ ಆಗುತ್ತೆ. ಇದು ತಂದೆಗೆ ಹೋಗಿ ಹೇಳ್ತಾರೆ, ಇಲ್ಲ ನಮ್ಮ ಮನೆಯವ್ರಿಗೆ ನಾನು ಏನು ಮಾಂಸಾಹಾರ ಚರ್ಮವನ್ನು ಕೊಟ್ಟಿಲ್ಲ, ಆದ್ರೆ ನಿಮ್ಮ ಮಗ ನೋಡಿದ್ರೆ ಚರ್ಮ ಕೊಟ್ಟಿದ್ದೀರಿ ಅಂತ ಹೇಳ್ತಾನೆ. ಅವಾಗ ತಂದೆ ಕರೆದು ಕೇಳ್ತಾನೆ, ಏ ಏನ ಯಾಕೋ ಅವ್ರನ್ನ ಚರ್ಮ ಕೊಟ್ಟಿದೀಯಾ ತಿನ್ನಕ್ಕೆ ಅಂತ ಕೇಳ್ದೆ ಅಂತ ಹೇಳಿದಾಗ, ನೀನೇ ಹೇಳಿದ್ದಲ್ವಾ ವಾಸ್ತವ ಪ್ರಜ್ಞೆ ಇರ್ಬೇಕು ಅಂತ, ಆ ರೋಗಿಯ ಮಂಚದ ಕೆಳಗಡೆ ಚರ್ಮ ಬಿದ್ದಿತ್ತು. ಆಗ ತಂದೆ ಹೇಳ್ತಾರ, ಅಯ್ಯೋ ದಡ್ಡ ನನ್ ಮಗನೇ, ಅವರು ಚರ್ಮದಿಂದ ಬ್ಯಾಗ್ಗಳನ್ನ ತಯಾರಿಸೋದು ಅವ್ರ ವೃತ್ತಿ ಕಣ, ಅವ್ರ ಮನೇಲೆಲ್ಲ ಅದು ಸಹಜವಾಗಿನೇ ಬಿದ್ದಿರುತ್ತೆ, ಅವ್ರಿಗೆ ಹೋಗ್ಬಿಟ್ಟು ನೀನ್ ಚರ್ಮ ತಿನ್ನ ಕೊಟ್ಟಿದ್ಯಾ ಅಂತ ಕೇಳಿದ್ರೆ. ಯಾಕೆ ಈ ಕಥೆಯನ್ನ ಹೇಳಿದ್ದು ಅಂದ್ರೆ, ನಮ್ಮ ಇವತ್ತಿನ ಸುಭಾಷಿತ ಹೀಗಿದೆ: ಯಸ್ಯ ನಾಸ್ತಿ ಸ್ವಯಂ ಪ್ರಜ್ಞಾ ಶಾಸ್ತ್ರಂ ತಸ್ಯ ಕರೋತಿ ಕಿಂ, ಲೋಚನಾಭ್ಯಾಂ ವಿಹೀನಸ್ಯ ದರ್ಪಣಃ ಕಿಂ ಕರಿಷ್ಯತಿ. ಇದರ ಅರ್ಥ ಏನು ಅಂದ್ರೆ, ಸ್ವಪ್ರಜ್ಞೆ ಯಾರಿಗೆ ಇಲ್ಲವೋ ಶಾಸ್ತ್ರ ಅವರಿಗೆ ಏನು ತಾನೇ ಮಾಡುತ್ತದೆ? ದೃಷ್ಟಿಹೀನನಿಗೆ ಕನ್ನಡಿ ಏನು ಮಾಡಬಲ್ಲದು? ಇದನ್ನ ಇನ್ನೂ ಚೂರು ತುಂಬಾ ವಿಶದವಾಗಿ ನಾವು ಅರ್ಥ ಮಾಡ್ಕೋಬೇಕು ವಿಶಾಲ ಅರ್ಥದಲ್ಲಿ ಅಂದ್ರೆ, ಡಿ ವಿ ಜಿಯವರ ಒಂದು ಕಗ್ಗ ಹೀಗಿದೆ: ಪುಸ್ತಕದಿ ದೊರೆತರಿವು ಮಸ್ತಕದಿ ತಳೆದ ಮಣಿ, ಚಿತ್ತದೊಳು ಬೆಳೆದರಿವು ತರುತಳೆದ ಪುಷ್ಪ, ವಸ್ತು ಸಾಕ್ಷಾತ್ಕಾರವಂತರೀಕ್ಷಣೆಯಿಂದ ಶಾಸ್ತ್ರಿತನದಿಂದಲ್ಲ ಮಂಕುತಿಮ್ಮ. ಏನು ಈ ಕಗ್ಗದ ಅರ್ಥ ಅಥವಾ ಈ ಸುಭಾಷಿತ ನಮ್ಗೆ ಹೇಳ ಹೇಳಲಿಕ್ಕೆ ಹೊರಟಿರ್ತಕ್ಕಂಥ ನೀತಿ ಅಂದ್ರೆ, ನಾವು ಪುಸ್ತಕದಿಂದ ಪಡಿತಕ್ಕಂಥ ಜ್ಞಾನ ಒಂದು ರೀತಿ ಮಸ್ತಕದ ತಳೆದ ಮಣಿ, ತಲೆಯಲ್ಲಿ ಇಟ್ಟುಕೊಂಡಂತ ಮಣಿ ಇದ್ದ ಹಾಗೆ, ಯಾವುದೋ ಒಂದು ರತ್ನ ಇದ್ದ ಹಾಗೆ. ಚಿತ್ತದೊಳು ಬೆಳೆದರಿವು ತರುತಳೆದ ಪುಷ್ಪ. ನಮ್ಮ ಸ್ವಾನುಭವದಿಂದ ಏನು ನಮಗೆ ಅರಿವು ಬೆಳೆದಿರುತ್ತಲ್ವಾ, ಹೇಳ್ತಿಲ್ವಾ ಗಾದೆ ಮಾತು, ಅರಿವೇ ಗುರು. ಅರಿವು ಪುಷ್ಪ ಇದ್ದ ಹಾಗೆ. ಯಾವುದು ಮುಖ್ಯ ಹಾಗಾದ್ರೆ? ಪುಷ್ಪಕ್ಕೆ ಐದು ರೂಪಾಯಿಗೆ ಒಂದಿಷ್ಟು ಹೂ ಬರ್ತವೆ. ಒಂದು ಮಣಿ ಅಂತ ತಗೋಬೇಕಂದ್ರೆ ಒಂದು ರಾಶಿ ದುಡ್ಡನ್ನು ಕೊಡ್ಬೇಕು. ಸೊ ಮಣಿನೇ ಶ್ರೇಷ್ಠನ? ಹಂಗೇನಾದ್ರೂ ಹೇಳಿದ್ರೆ ಮೂರ್ಖತನ ಅದು. ಮಣಿ ಎನ್ನುವಂಥದ್ದು ಕೃತಕವಾದಂಥದ್ದು, ಪುಷ್ಪ ಎನ್ನುವಂಥದ್ದು ಜೀವಂತಿಕೆ ಇರುವಂಥದ್ದು. ನಮ್ಮ ಅರಿವು ಇರುತ್ತಲ್ವಾ, ಅದು ಜೀವಂತಿಕೆಯಿಂದ ಕೂಡಿರುವಂಥದ್ದು. ಅದು ನಮ್ಮ ಜೀವನಕ್ಕೆ ದಾರಿದೀಪ ಆಗಬೇಕು. ಬರೀ ಪುಸ್ತಕದೇ ಪಡೆದುಕೊಂಡಂತಹ ಜ್ಞಾನ ಅಲ್ಲ, ವಸ್ತು ಸಾಕ್ಷಾತ್ಕಾರ ವಂತರೀಕ್ಷಣೆಯಿಂದ. ಯಾವಾಗ್ಲೂ ನಾವು ಒಂದು ವಸ್ತುವಿನ ಬಗ್ಗೆ, ಒಂದು ವ್ಯಕ್ತಿಯ ಬಗ್ಗೆ, ಒಂದು ಸನ್ನಿವೇಶದ ಬಗ್ಗೆ ತಿಳ್ಕೊಳ್ಳೋದು, ಸಂಪೂರ್ಣ ಅರಿವು ಮೂಡೋದು ನಮ್ಮ ಆಂತರಿಕ ವಿಚಾರದಿಂದಾಗಿ, ಬರೀ ಶಾಸ್ತ್ರಗಳಿಂದ. ಆದ್ದರಿಂದ ನಮಗೆ ಈ ಪುಸ್ತಕದ ಜ್ಞಾನ ಎಷ್ಟು ಅವಶ್ಯಕವೋ ಅದಕ್ಕಿಂತಲೂ ಹೆಚ್ಚಿನದು ಆ ಜ್ಞಾನದಿಂದ ನಮ್ಮೊಳಗೆ ಬೆಳೆದಿರ್ತಕ್ಕಂಥ ಒಂದು ಅರಿವು. ಕುವೆಂಪು ಹೇಳೋದನ್ನ ನಾವೆಲ್ಲರೂ ಬಹುತೇಕರು ಕೇಳಿರ್ಬೋದು. ಒಂದು ಮಾತಿದೆ, ಒಂದು ಕವಿತೆ: ಯಾವ ಕಾಲದ ಶಾಸ್ತ್ರವೇನು ಹೇಳಿದರೇನು, ಎದೆಯ ದನಿಗು ಮಿಗಿಲು ಶಾಸ್ತ್ರವಿಹುದೇನು, ಎಂದೋ ಮನು ಬರೆದಿಟ್ಟು ದಿಂದಿಗೆ ಮಗೆ ಕಟ್ಟೇನು, ನಿನ್ನೆದೆಯ ದನಿಯ ಋಷಿ ಮನು ನಿನಗೆ ನೀನು. ಇವೆಲ್ಲ ವಿಚಾರಗಳನ್ನ ಹೇಳಿದ ನಂತರ ಇನ್ನೂ ಒಂದು ವಿಷಯವನ್ನ ನಾನು ಸ್ಪಷ್ಟವಾಗಿ ಹೇಳಲೇಬೇಕು. ನಮ್ಮ ಪೀಳಿಗೆಯ ದೊಡ್ಡ ದುರಂತ ಅಂದ್ರೆ, ನಾವು ಜ್ಞಾನವನ್ನ, ನಮ್ಮ ಅಂತರಂಗವನ್ನ ವಿಸ್ತರಿಸಿಕೊಳ್ಳಿಕ್ಕೆ ಕಲಿತಾ ಇಲ್ಲ. ನಮ್ಮ ಹೆಡ್ಡತನಗಳನ್ನ, ದಡ್ಡತನಗಳನ್ನ ರಕ್ಷಣೆ ಮಾಡ್ಕೊಳ್ಳಿಕ್ಕೆ, ಸಾಬೀತು ಮಾಡ್ಕೊಳ್ಳಿಕ್ಕೆ ಕಲಿತಾ ಇದೀವಿ ಬಹುತೇಕರು. ಇದಾಗಬಾರ್ದು.
ನಮ್ಮ ನಂಬಿಕೆಗಳೇ ಸರಿ ಇದವೋ ಇಲ್ವೋ ಅನ್ನೋದನ್ನು ನಾವು ಪರೀಕ್ಷೆ ಮಾಡಿಸ್ಕೊಳ್ಳುವಷ್ಟು ವಿಶಾಲತೆ ನಮಗೆ ಬರಬೇಕೆ ಹೊರತು ನನ್ನದೇ ನಂಬಿಕೆ ಸರಿ, ನಾನ್ ತಿಳ್ಕೊಂಡಿರೋದೇ ಸರಿ ಅಂತ ಹೇಳ್ಬಿಟ್ಟು ಇದಕ್ಕೆ ಒಂದಿಷ್ಟು ಬೇರೆ ಬೇರೆಯವರ ಬರಹಗಳನ್ನ, ಇನ್ಯಾವುದೋ ಕತೆಗಳನ್ನ, ಕೋಟ್ಗಳನ್ನ ತಂದು ನಮ್ಮ ಸಂಕುಚಿತ ಭಾವವನ್ನ, ನಮ್ಮ ಮೂಗಿನ ನೇರಕ್ಕೆ ಆಲೋಚಿಸುವ ಆಲೋಚನೆಯನ್ನ ಸರಿ ಅಂತ ಸಾಬೀತು ಮಾಡ್ಕೊಳ್ಳಿಕ್ಕೆ ಹೋಗಿ ನಮ್ಮದೇ ದಡ್ಡತನದ ಬಾವಿಯಲ್ಲಿ ಚಿಕ್ಕ ಚಿಕ್ಕ ಕಪ್ಪೆಗಳಾಗ್ಬಿಡ್ತೀವಿ. ಹಾಗಾಗ್ಬಾರ್ದು. ಯಾವತ್ತೂ ಜ್ಞಾನವನ್ನ ಮುಕ್ತ ಮನಸ್ಸಿನಿಂದ ಅಧ್ಯಯನ ಮಾಡಬೇಕು. ಮತ್ತೆ ಇನ್ನೊಂದು ಕಗ್ಗಕ್ಕೆ ಬರೋಣ. ಮನಸ್ಸು ಬೆಳೆದಂತೆಲ್ಲ ಹಸಿವೆ ಬೆಳೆಯುವುದಯ್ಯ, ತಣಿಸಲದ ನೊಗೆಯುವುದು ಬಗೆ ಬಗೆಯ ಯುಕ್ತಿ. ಮನುಜನೇಳಿಗೆಯದರಿನ್ ಆ ಮನಸ್ಸಿನ ಏಳಿಗೆಗೆ ಕೊನೆಯಲ್ಲಿ ಚಿಂತಿಸಲು ಮಂಕುತಿಮ್ಮ ಅಂತ. ಮನಸ್ಸು ಬೆಳೆದಂತೆಲ್ಲ ಹಸಿವೆ ಬೆಳೆಯುವುದಯ್ಯ. ನಾವು ಬೆಳೆದಂಗೆಲ್ಲ ನಮ್ಮ ನಿರೀಕ್ಷೆಗಳು, ಆಸೆಗಳು, ಆಕಾಂಕ್ಷೆಗಳು ಬೆಳೀತಾನೆ ಹೋಗ್ತವೆ. ತಣಿಸಲದ ನೊಗೆಯುವುದು ಬಗೆ ಬಗೆಯ ಯುಕ್ತಿ. ಅದನ್ನ ಪೂರ್ಣಗೊಳಿಸ್ಕೊಳ್ಳಿಕ್ಕೆ ಬೇರೆ ಬೇರೆ ಯುಕ್ತಿಗಳನ್ನ ಮಾಡುತ್ತೆ ನಮ್ಮ ಬುದ್ಧಿ. ಈಗ ಒಂದು ನಾವು ಚಿಕ್ಕವರಿದ್ದಾಗ ಆಟಿಕೆಯ ಕಾರು ಸಾಕಾಗಿತ್ತು, ದೊಡ್ಡವರಾದ ತಕ್ಷಣನೇ ನಿಜವಾದ ಕಾರೇ ಬೇಕಾಗುತ್ತೆ. ಅದ್ ಹೆಂಗ್ ತಗೊಳ್ಳೋದು? ಲೋನ್ ಮಾಡಿ ತಗೊಳ್ಳೋದು, ಸಾಲ ಮಾಡಿ ತಗೊಳ್ಳೋದು, ಇಲ್ಲ ಯಾರ್ದಾದ್ರು ತಲೆ ಒಡೆದು ತಗೊಳ್ಳೋದು, ಇಲ್ಲ ಒಂದಿಷ್ಟು ಹಣವನ್ನು ಕೂಡಿಟ್ಟು ತಗೊಳ್ಳೋದು, ಹೀಗೆ ಏನೋ ಒಟ್ಟು ಯೋಚನೆ ಮಾಡುತ್ತೆ. ನಮಗೊಂದು ಆಸೆ ಬೆಳೀತು ಅಂದ್ರೆ ಅದನ್ನ ಈಡೇರಿಸ್ಕೊಳ್ಳಿಕ್ಕೆ ಏನಾದ್ರೂ ಒಂದು ಉಪಾಯ ಹುಡುಕಿ ಹುಡುಕುತ್ತೆ. ಬರೀ ಹಿಂಗೆ ಮನಸ್ಸಿನ ಆಸೆಗಳನ್ನೇ ಬೆಳೆಸ್ಕೊಂತ ಹೋಗ್ಬಿಟ್ರೆ ಆ ಮನಸ್ಸಿನ ಏಳಿಗೆಗೆ ಕೊನೆಯಲ್ಲಿ ಚಿಂತಿಸಲು ಮಂಕುತಿಮ್ಮ. ನಮ್ಮ ಮನಸ್ಸು ಕೂಡ ಬೆಳಿಬೇಕು, ಬರೀ ಮನಸ್ಸಿನ ಆಸೆ ಆಕಾಂಕ್ಷೆಗಳಷ್ಟೇ ಬೆಳೆಯೋದಲ್ಲ. ಆಗ ನಮ್ಮ ಅಂತರಂಗದ ಬೆಳಕು ನಮಗೆ ದಾರಿದೀಪವಾಗಬಲ್ಲದು, ನಾವು ಸರಿಯಾದ ಗುರಿಯನ್ನು ತಲುಪಬಲ್ಲೆವು. ಆ ಅಂತರಂಗದ ಬೆಳಕು ಇಲ್ಲದೆ ಹೋದ್ರೆ ಲೋಚನಾಭ್ಯಾಂ ವಿಹೀನಸ್ಯ ದರ್ಪಣಂ ಕಿಂ ಕರಿಷ್ಯತಿ. ಬರೀ ನಮ್ಮ ಓದಿನ ಜ್ಞಾನ ಅಷ್ಟೇ ಮುಖ್ಯ ಅಲ್ಲ, ನಮ್ಮ ಅಂತರಂಗದ ಜ್ಞಾನ ಕೂಡ ಅಷ್ಟೇ ಮುಖ್ಯ. ಇಷ್ಟನ್ನು ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸೋಣ. ಮುಂದಿನ ವಾರ ಮತ್ತೊಂದು ವಿಡಿಯೋ ಜೊತೆ ತಮ್ಮ ಮುಂದೆ ಬರ್ತೀನಿ. ಧನ್ಯವಾದಗಳು.
ಹಿಂಗೆ ಬರಬೇಕು ಸರ್ ಬ್ರೇಕ್ ಇಲ್ಲಿ.